तमिलनाडु से आते हैं, उधर ट्रेनिंग लेता है, बॉम्ब लगाता है।
ಮತ್ತೆ ಜಾರಿದ ನಾಲಿಗೆ, ಸಾರಿ ಕೇಳಿದ ಶೋಭಾ. ನಾಲಿಗೆ ಮೇಲೆ ಹಿಡಿತವಿಲ್ಲದೆ ಮಾತಾಡಿ ಕ್ಷಮೆ ಕೇಳೋದ್ರಲ್ಲಿ ಬಿಜೆಪಿಗರೇ ಮುಂದು. ಈಗ ಕೇಂದ್ರ ಸಚಿವೆ, ಉಡುಪಿಯಿಂದ ಬೆಂಗಳೂರಿಗೆ ವಲಸೆ ಹೋಗಿರುವ ಹಿಂದುತ್ವ ನಾಯಕಿ Shobha Karandlaje ಅವರ ಸರದಿ. ನಾಲಿಗೆ ಹರಿಬಿಟ್ಟು ವಿರೋಧ ವ್ಯಕ್ತ ಆಗ್ತಿದ್ದಾಗೆ ಶೋಭಾ ತಮಿಳಿಗರ ಕ್ಷಮೆ ಕೇಳಿದ್ದಾರೆ. ಈ ಹಿಂದೆ ಸೋಕಾಲ್ಡ್ ಲವ್ ಜಿಹಾದ್ ವಿಚಾರದಲ್ಲೂ ಕೂಡ ಹೀಗೆ ಅರೆಬೆಂದ ಹೇಳಿಕೆಗಳನ್ನ Shobha Karandlaje ಕೊಟ್ಟಿದ್ರು. ಬೇಕಾಬಿಟ್ಟಿ ಪ್ರಚೋದನಕಾರಿ ಹೇಳಿಕೆ ನೀಡುವ ಇತಿಹಾಸವನ್ನೇ ಹೊಂದಿರೋ ಇವರು ಇದೀಗ ಬೆಂಗಳೂರಿನಲ್ಲಿ ಮತ್ತೊಂದು ವಿವಾದಿತ ಹೇಳಿಕೆ ಕೊಟ್ಟಿದ್ದಾರೆ. ಈ ಬಾರಿ ಸ್ವಲ್ಪ ಅಪ್ಡೇಟ್ ಆದಂತಿರುವ ಶೋಭಾ ಅಂತಾರಾಜ್ಯ ವಿವಾದಕ್ಕೆ ನಾಂದಿ ಹಾಡಿದ್ದಾರೆ. ಇದೇ ತಿಂಗಳು ಆರಂಭದಲ್ಲಿ ಬೆಂಗಳೂರಿನ ರಾಮೇಶ್ವರಂ ಕೆಫೆಯಲ್ಲಿ ಸುಧಾರಿತ ಬಾಂಬ್ ಸ್ಫೋಟ ನಡೆದಿತ್ತು. ಇದರ ತನಿಖೆ ನಡೆಸಿರುವ ಎನ್ಐಎ ಕೆಲವರನ್ನ ವಶಕ್ಕೆ ಪಡೆದು ತನಿಖೆಯನ್ನ ಮುಂದುವರೆಸಿದೆ. ಈಗಾಗಲೇ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಅಖಾಡದಲ್ಲಿರುವ ಶೋಭಾ ತಮ್ಮ ಎಂದಿನ ಧಾಟಿಯ ಕೋಮು ದ್ವೇಷದ ಜೊತೆ ಈ ಬಾರಿ ಪ್ರಾದೇಶಿಕ ದ್ವೇಷದ ಕಿಚ್ಚಿಗೂ ನಾಂದಿ ಹಾಡಿದ್ದಾರೆ. ತಮಿಳುನಾಡಿನಿಂದ ಬಂದವನೊಬ್ಬ ಬಾಂಬ್ ಬಿಡ್ತಾನೆ, ದೆಹಲಿಯಿಂದ ಬಂದವನೊಬ್ಬ ಪಾಕಿಸ್ತಾನ ಪರ ಘೋಷಣೆ ಕೂಗ್ತಾನೆ, ಕೇರಳದಿಂದ ಬಂದವನೊಬ್ಬ ಆಸಿಡ್ ಹಾಕ್ತಾನೆ ಅನ್ನೋದು Shobha Karandlaje ಕೊಟ್ಟಿರೋ ಹೇಳಿಕೆಯ ಒಟ್ಟು ಹೂರಣ. ಇಲ್ಲಿ ಅವರ ಕಾಮಾಲೆ ಕಣ್ಣು ಹೇಗೆ ರಾಜ್ಯವಾರು ಕೂಡ ಕೆಲಸ ಮಾಡುತ್ತೆ ಅನ್ನೋದನ್ನ ಅವರೇ ಮುಂದಿಟ್ಟಿದ್ದಾರೆ. ಕೇಂದ್ರ ಸಚಿವೆಯಾಗಿ ಕರ್ತವ್ಯ ನಿರ್ವಹಿಸಿದ ನಂತರವೂ ಅವರೊಳಗೆ ಆಳವಾಗಿ ಬೇರು ಬಿಟ್ಟಿರುವ ಸಂಕುಚಿತ ಮನೋಭಾವ ಜಗಜ್ಜಾಹೀರಾಗಿದೆ. ಎರಡ್ ಸಾವಿರದ ಹದಿನಾಲ್ಕರ ಈಚೆಗೆ ಯಾವುದೇ ಚುನಾವಣೆ ಸಮೀಪಿಸುವಾಗ ಒಂದಲ್ಲ ಒಂದು ಕಡೆ ಬಾಂಬ್ ಸ್ಫೋಟದಂತಹ ಭಯೋತ್ಪಾದಕ ಕೃತ್ಯಗಳು ನಡೆದುಕೊಂಡು ಬರ್ತಿದೆ. ಇಂಥದ್ದೊಂದು ಕೃತ್ಯ ಸದ್ದು ಮಾಡ್ತಾನೆ ಬಿಜೆಪಿ ನಾಯಕರು ಮುನ್ನೆಲೆಗೆ ಬರ್ತಾರೆ, ಕೋಮು ಪ್ರಚೋದಕ ಹೇಳಿಕೆಗಳನ್ನ ಕೊಡ್ತಾರೆ. ಈ ರೀತಿ ಹೇಳಿಕೆ ಕೊಟ್ರೆ ಚುನಾವಣೆಯಲ್ಲಿ ಬಿಜೆಪಿ ಗೆಲ್ಲತ್ತೆ ಅನ್ನೋದು ಅವರ ಲೆಕ್ಕಾಚಾರ ಇರಬಹುದು. ಇದೀಗ ಬೆಂಗಳೂರಿನಲ್ಲಿ ಚುನಾವಣೆಯ ಇಳಿ ಹೊತ್ತಿನಲ್ಲಿ ನಡೆದ ರಾಮೇಶ್ವರಂ ಕೆಫೆ ಬಾಂಬ್ ಸ್ಫೋಟ ಪ್ರಕರಣದಲ್ಲೂ ಇದೇ ಹಳೆ ಮಾದರಿ ಎದ್ದು ಕಾಣಿಸ್ತಿದೆ. ಈ ಬಾರಿ ಶೋಭಾ ಹೇಳಿಕೆಗೆ ಸಹಜ ವಿರೋಧವೂ ವ್ಯಕ್ತವಾಗಿದೆ. ತಮಿಳುನಾಡಿನ ಮುಖ್ಯಮಂತ್ರಿ ಸ್ಟಾಲಿನ್ ಶೋಭಾ ಹೇಳಿಕೆಗೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಇಂತಹ ಹೇಳಿಕೆ ಕೊಡೋದಕ್ಕೆ ನಿಮ್ಗೇನ್ ಅಧಿಕಾರ ಇದೆ ಅಂತಾನು ಪ್ರಶ್ನೆ ಮಾಡಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಕೇಂದ್ರ ಮಂತ್ರಿ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೇನೂ ಒತ್ತಾಯಿಸಿದ್ದಾರೆ. ಪ್ರಧಾನಿಯಿಂದ ಹಿಡಿದು ಶೋಭಾ ತರದ ನಾಯಕರೆಲ್ಲರೂ ವಿಭಜನೆ ಮಾಡೋದ್ರಲ್ಲೇ ನಂಬಿಕೆ ಇಟ್ಟವರು. ಅವರ ವಿಭಜನೆಯ ನೀತಿಯನ್ನ ತಮಿಳಿಗರು ತಿರಸ್ಕರಿಸುತ್ತಾರೆ ಅಂತಾನೂ ಸ್ಟಾಲಿನ್ ಹೇಳಿದ್ದಾರೆ. ತಮಿಳಿಗರು ತಮ್ಮ ಅಸ್ಮಿತೆ ವಿಚಾರದಲ್ಲಿ ಸದಾ ಎಚ್ಚರ ಆಗಿರೋರು. ಶೋಭಾ ಹೇಳಿಕೆಗೆ ತಮಿಳುನಾಡಿನಾದ್ಯಂತ ತೀವ್ರ ವಿರೋಧ ವ್ಯಕ್ತ ಆಯಿತು. ಪತ್ರಕರ್ತರು ಸೇರಿದಂತೆ ತಮಿಳಿಗರು ಶೋಭಾ ಹೇಳಿಕೆಗೆ ಸಾಕ್ಷಿಯನ್ನು ಒದಗಿಸುವಂತೆ ಒತ್ತಾಯಿಸಿದ್ರು. ಪರಿಸ್ಥಿತಿ ಉಲ್ಟಾ ಆಗ್ತಿದ್ದಂತೆ ಎಚ್ಚೆತ್ತುಕೊಂಡ Shobha Karandlaje ಕೊನೆಗೂ ತಮಿಳಿಗರ ಕ್ಷಮೆ ಕೇಳಿದ್ದಾರೆ.
ಪ್ರಕರಣದ ಬಗ್ಗೆ ಬೆಳಕು ಚೆಲ್ಲೋದಷ್ಟೇ ನನ್ನ ಉದ್ದೇಶ ಆಗಿತ್ತು ಎನ್ನುವ ಸಮಜಾಯಿಷಿ ಅವರ ಕಡೆಯಿಂದ ಹೊರಬಿದ್ದಿದೆ. ನನ್ನ ಟೀಕೆಗಳು ಕೆಲವರಿಗೆ ನೋವನ್ನ ತಂದಿರುವುದನ್ನ ನಾನು ಗಮನಿಸಿದ್ದೇನೆ, ಅದಕ್ಕಾಗಿ ನಾನು ಕ್ಷಮೆ ಯಾಚಿಸ್ತೇನೆ. ನನ್ನ ಟೀಕೆಗಳು ರಾಮೇಶ್ವರಂ ಕೆಫೆ ಸ್ಫೋಟಕ್ಕೆ ಸಂಬಂಧಪಟ್ಟಂತೆ ಕೃಷ್ಣಗಿರಿ ಅರಣ್ಯದಲ್ಲಿ ತರಬೇತಿ ಪಡೆದವರಿಗೆ ಮಾತ್ರ ಅನ್ವಯಿಸತ್ತೆ. ತಮಿಳುನಾಡಿನ ಯಾರಿಗೇ ಆದ್ರೂ ನೋವಾಗಿದ್ರೆ ನನ್ನ ಹೃದಯದ ಆಳದಿಂದ ನಾನು ನಿಮ್ಮಲ್ಲಿ ಕ್ಷಮೆ ಕೇಳ್ತೇನೆ. ಇದಲ್ಲದೆ ನಾನು ನನ್ನ ಹಿಂದಿನ ಹೇಳಿಕೆಯನ್ನ ಹಿಂತೆಗೆದುಕೊಳ್ತೀನಿ ಅಂತ Shobha Karandlaje ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ನಾಲಿಗೆಯನ್ನ ಹರಿಬಿಡೋದು, ಪ್ರಚೋದನಕಾರಿ ಹೇಳಿಕೆ ಕೊಡೋದು, ಜನರನ್ನ ವಿಭಜಿಸೋದು, ಕೊನೆಗೆ ಪ್ರತಿರೋಧ ಎದುರಾದ್ರೆ ಕ್ಷಮೆ ಕೇಳಿ ಸಾಗ್ ಹಾಕೋದು ಬಿಜೆಪಿ ನಾಯಕರ ರಾಜಕೀಯ ನಡೆಗಳು ಅನ್ನೋದು ಮತ್ತೊಮ್ಮೆ ಇದರಿಂದ ಸಾಬೀತಾಗಿದೆ.